ಇವತ್ತೇನೊಂದು ಪತ್ರಿಕಾಗೋಷ್ಠಿಯನ್ನು ಕರೆದ ಉದ್ದೇಶ ಇಷ್ಟೇ. ಕಳೆದ ಸುಮಾರು 3-4 ದಿವಸದಿಂದ ತುಮಕೂರು ಜಿಲ್ಲೆಯಲ್ಲಿ ಹೇಮಾವತಿ ನೀರಿನ ವಿಚಾರವಾಗಿ ಹೋರಾಟ ನಡೀತಿರೋದು ನಾವೆಲ್ಲ ಗಮನಿಸ್ತಾ ಇದ್ದೀವಿ. ಈ ನಿಟ್ಟಿನಲ್ಲಿ ಬಹಳಷ್ಟು ಜನ ತುಮಕೂರು ಜಿಲ್ಲೆಯ ಶಾಸಕರುಗಳು, ಮುಖಂಡರುಗಳು ಪಕ್ಷಾತೀತವಾಗಿ ಇವತ್ತು ಲಿಂಕ್ ಕೆನಾಲ್ನ ಹೇಮಾವತಿ ನೀರು ಮಾಗಡಿಗೆ ತಗೊಂಡು ಲಿಂಕ್ ಕೆನಾಲ್ ಮುಖಾಂತರ ಮಾಗಡಿಗೆ ತಗೊಂಡು ಹೋಗ್ಬೇಕು ಅನ್ನೋ ಹುನ್ನಾರ ಕಾಂಗ್ರೆಸ್ ಅವರು ಮಾಡ್ತಾ ಇದ್ದಾರೆ. ಸೊ ಅದ್ರ ವಿಚಾರವಾಗಿ ಒಂದು ಹೋರಾಟ ನಡೀತಾ ಇದೆ. ಸೊ ಈ ನಿಟ್ಟಿನಲ್ಲಿ ನಾವು ಕೂಡ ಮೊನ್ನೆ ಕಾಂಗ್ರೆಸ್ನ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಮುಖಂಡರುಗಳು ತಾಲೂಕಿನ ಪ್ರೆಸ್ ಮೀಟ್ ಮಾಡಿ JDS BJP link canal ವಿಚಾರದಲ್ಲಿ ವಿರೋಧ ಮಾಡ್ತಾ ಇದೆ ಅನ್ನೋದನ್ನ ಹೇಳಿದ್ದಾರೆ. ಸೊ ನಾನು ನೇರವಾಗಿ ಈ ಒಂದು ಪತ್ರಿಕಾ ಮಾಧ್ಯಮದ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತೀನಿ. Kunigal ತಾಲೂಕಿನ JDS ಘಟಕ ಆಗಿರ್ಬೋದು, ಬಿಜೆಪಿ ಘಟಕ ಆಗಿರ್ಬೋದು, ಯಾವುದೇ ಕಾರಣಕ್ಕೂ ನಮ್ಮ NDA ಮಿತ್ರಕೂಟ ಯಾವುದೇ ಕಾರಣಕ್ಕೂ ಲಿಂಕ್ ಕೆನಾಲ್ನ Kunigal ತಾಲೂಕಿಗೆ ಸೀಮಿತವಾಗಿ ಲಿಂಕ್ ಕೆನಾಲ್ ಆದ್ರೆ ನಾವು ಯಾವುದೇ ಕಾರಣಕ್ಕೂ ಅದ್ರ ವಿರುದ್ಧವಾಗಿ ನಮ್ಮ ಹೋರಾಟ ಇಲ್ಲ. ಒಂದು ಲಿಂಕ್ ಕೆನಾಲ್ ಏನಾದರೂ ಎಕ್ಸ್ಕ್ಲೂಸಿವ್ಲಿ ಫಾರ್ ಮಾಗಡಿ ತಾಲೂಕಿಗೆ ಸೀಮಿತವಾಗಿ ಏನಾರು ಆಯ್ತು ಅಂತಂದ್ರೆ 100ಕ್ಕೆ 100 ನಾನು ಹೇಳ್ತೀನಿ, ಅದ್ರ ವಿರುದ್ಧವಾಗಿ ನಾವು ಹೋರಾಟಕ್ಕೆ ಇಳಿಬೇಕಾಗುತ್ತೆ. ಇಲ್ಲಿ ಎಲ್ಲೋ ಒಂದು ಕಡೆ ತಾಲೂಕಿನ ಕಾಂಗ್ರೆಸ್ ಮುಖಂಡರು ಇನ್ಕ್ಲೂಡಿಂಗು ಕಾಂಗ್ರೆಸ್ನ ಶಾಸಕರು ರಂಗನಾಥ್ ಅವರು ಒಳಗೊಂಡಂತೆ ತಾಲೂಕ್ ಲಿಂಕ್ ಕೆನಾಲ್ ವಿಚಾರದಲ್ಲಿ ತಾಲೂಕಿನ ಜನತೆಗೆ ಒಂದು ತಪ್ಪು ಸಂದೇಶವನ್ನ ಕಳಿಸ್ತಾ ಇದ್ದಾರೆ. ಲಿಂಕ್ ಕೆನಾಲ್ ಕುಣಿಗಲಿಗೆ ಮಾತ್ರ, ಕುಣಿಗಲಿಗೆ ಮಾತ್ರ ಅಂತ. ನಾನು ನೇರವಾಗಿ ಡಾಕ್ಟರ್ ರಂಗನಾಥ್ ಅವರಿಗೆ ಮತ್ತೆ ಕಾಂಗ್ರೆಸ್ ಮುಖಂಡರುಗಳಿಗೆ ನಾನು ಹೇಳಿಕ್ಕೆ ಇಷ್ಟಪಡ್ತೀನಿ, ನಿಮಗೆ ನೈತಿಕತೆ ಜವಾಬ್ದಾರಿ ಏನಾದರೂ ಲಿಂಕ್ ಕೆನಾಲ್ ಕುಣಿಗಲಿಗೆ ಸೀಮಿತವಾಗಿ ನಿಮಗೆ 100ಕ್ಕೆ 100 ಅಷ್ಟು ಇಚ್ಛಾಶಕ್ತಿ ಇದ್ರೆ ದಯಮಾಡಿ ನಿಮ್ಮ DCM DK Shivakumar ಅವ್ರ ಕಡೆ ಒಂದು ಹೇಳಿಕೆ ಕೊಡಿಸಿ, ಲಿಂಕ್ ಕೆನಾಲು ಕುಣಿಗಲಿಗೆ ಮಾತ್ರ ಸೀಮಿತ ಅನ್ನೋದನ್ನ ನೀವು ಕೊಡಿಸ್ಬೇಕಾಗುತ್ತೆ. ನಿಮ್ಗೆ ನೈತಿಕತೆ ತಾಕತ್ತು ಇದೆ. ಸೊ ಅದನ್ನ ಬಿಟ್ಬಿಟ್ಟು ಲಿಂಕ್ ಕೆನಾಲ್ ವಿಚಾರದಲ್ಲಿ JDS BJP ವಿರೋಧ ಮಾಡ್ತಾರೆ ಅಂತ ಅಪಪ್ರಚಾರ ತಾಲೂಕಿನಲ್ಲಿ ನಿಮ್ಮ ರಾಜಕೀಯ ತೆವಲನ್ನು ತೀರಿಸ್ಕೊಳ್ಳಿಕ್ಕೋಸ್ಕರ ಏನು ಅಪಪ್ರಚಾರ ಮಾಡ್ತಿದ್ರೆ ದಯಮಾಡಿ ನಾನು ತಾಲೂಕಿನ ಕಾಂಗ್ರೆಸ್ ಮುಖಂಡರಲ್ಲಿ ಮನವಿ ಮಾಡ್ಕೊಳ್ತೀನಿ, ಕೈ ಮುಗಿದು ಪ್ರಾರ್ಥನೆ ಅಂತ ಅನ್ಕೊಳ್ಳಿ. ದಯಮಾಡಿ ಇದು ತಾಲೂಕಿನ ನೀರಾವರಿ, ಸಮಗ್ರ ನೀರಾವರಿ ವಿಚಾರ. ದಯವಿಟ್ಟು ಈಗ ಆಲ್ರೆಡಿ ಅಧಿಕಾರಿಗಳು ಎಲ್ಲ ಮೀಟಿಂಗ್ ಅಲ್ಲಿ KDP ಸಭೆಯಲ್ಲಿ ಹೇಳಿದ್ದಾರೆ, Kunigal ತಾಲೂಕಿಗಾಗಿರೋ ಅಲೋಕೇಶನ್ ಅಲ್ಲೇ ಮಾಗಡಿಗೆ ನೀರು ತಗೊಂಡು ಹೋಗ್ತಿದೀವಿ ಅಂತ ಕ್ಲಿಯರ್ ಕಟ್ ಆಗಿ KDP ಸಭೆಯಲ್ಲಿ ಅಧಿಕಾರಿಗಳು ಹೇಳ್ಕೊಂಡಿದ್ದಾರೆ. ನಿಮ್ಮ ಈ ಸರ್ಕಾರದ ಇವತ್ತಿನ ಅಧಿಕಾರಿಗಳು ನೇರವಾಗಿ ಹೇಳಿದ್ದಾರೆ. ಸೊ ಹಾಗಾಗಿ ಇವತ್ತು ನೇರವಾಗಿ ಅಧಿಕಾರಿಗಳು, ಯಾಕೆಂದ್ರೆ ಅಧಿಕಾರಿಗಳಿಗೆ ವಾಸ್ತವತೆ ಅಂತ ಗೊತ್ತಿರುತ್ತೆ. ಮತ್ತೆ ನೀವೇನು ಲಿಂಕ್ ಕೆನಾಲ್ ವಿಚಾರದಲ್ಲಿ ನೀವೇನು ಎಸ್ಟಿಮೇಟ್ ಮಾಡಿದ್ದೀರಾ, ಆ ಎಸ್ಟಿಮೇಟ್ ಅಲ್ಲೂ ಕೂಡ ನೀವು ಮಾಗಡಿ ತಾಲೂಕಿಗೆ ಲಿಂಕ್ ಕೆನಾಲ್ ಅಲೋಕೇಶನ್ ತೋರಿಸಿದ್ದೀರಾ. ನಾನು ಹೇಳುವಂಥದ್ದು, ಈ ತಾಲೂಕಿನ ಶಾಸಕರಿಗೆ ಜವಾಬ್ದಾರಿ ಇದ್ದಿದ್ರೆ, ಈ ತಾಲೂಕಿನ ಮಾಜಿ MPಗೆ ಜವಾಬ್ದಾರಿ ಇದ್ದಿದ್ರೆ, ಈ ರಾಜ್ಯದ DCMಗೆ ಜವಾಬ್ದಾರಿ ಇದ್ದಿದ್ರೆ, ಮೂಲ ಯೋಜನೆ ಪ್ರಕಾರ ಕುಣಿಗಲ್ನ ನೀರಾವರಿ ಯೋಜನೆ 240ನೇ ಕಿಲೋಮೀಟರ್ವರೆಗೂ ಆಗ್ಬೇಕಾಗಿತ್ತು. ಹಿಂದೆ ನಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ 193ನೇ ಕಿಲೋಮೀಟರ್ ನಿಂತದ್ದು. ರಂಗನಾಥ್ 7 ವರ್ಷ ಆಯ್ತು ಶಾಸಕರಾಗಿ. ನಿಮ್ಮ ಯೋಗ್ಯತೆಗೆ ಮೂಲ ಯೋಜನೆ ಪ್ರಕಾರ ಕಾಮಗಾರಿಗಳನ್ನ ಕಂಪ್ಲೀಟ್ ಮಾಡೋ ಯೋಗ್ಯತೆ ನಿಮ್ಗಿಲ್ಲ. ಇವತ್ತು ಹಿಂದಿನ ಶಾಸಕರುಗಳು, ಹಿಂದಿನ ಮಂತ್ರಿಗಳು, ಹಿಂದಿನ ಸರ್ಕಾರ ಏನ್ ಕಿತ್ತಿತ್ತು ಅಂತ ಕೇಳ್ತೀರಾ? ದಯಮಾಡಿ ಕಾಂಗ್ರೆಸ್ ಮುಖಂಡರುಗಳು ಹೇಳಿಕ್ಕೆ ಇಷ್ಟಪಡ್ತೀನಿ, ನೀರಾವರಿ ವಿಚಾರದಲ್ಲಿ D20 link canal D26 connect ಆಗಬೇಕು. ದೊಡ್ಡಕೆರೆ ಏನಿದೆ, ಕುಡಿಯೋ ನೀರಿಗೆ ಸಂಪೂರ್ಣ ನೀವು ಅಲೋಕೇಶನ್ ಮಾಡಿದ್ರ, ಅದು ರದ್ದಾಗಬೇಕು. ಕುಡಿಯೋಕೆ ಎಷ್ಟು ಬೇಕು ಅಷ್ಟು ಅಲೋಕೇಶನ್ ಇಟ್ಟು ಮಿಕ್ಕಿದ್ದನ್ನು ಅಚ್ಚುಕಟ್ಟಿಗೆ ಕೊಡಬೇಕು. ಮತ್ತೆ 193ನೇ ಕಿಲೋಮೀಟರ್ ಇಂದ ಏನ್ ನೆನೆಗುದಿಗೆ ಬಿದ್ದಿದೆ, ರೈತರುಗಳಿಗೆ ಪರಿಹಾರ ಕೊಟ್ಟಿಲ್ಲ, ಅದು ಪರಿಹಾರ ಕೊಡಬೇಕು. 240ನೇ ಕಿಲೋಮೀಟರ್ವರೆಗೂ ಕಾಮಗಾರಿಗಳು ಪರಿಪೂರ್ಣ ಆಗಬೇಕು. 240ನೇ ಕಿಲೋಮೀಟರ್ ನೀರು ಹರಿಸಿದ ಮೇಲೆ 3.3 TMC ನಮ್ಮ ತಾಲೂಕಿಗಾಗಿರೋ ಅಲೋಕೇಶನ್ ವ್ಯವಸ್ಥಿತವಾಗಿ ಉಪಯೋಗ ಆದ್ಮೇಲೆ ಮುಂದಿನ ರಾಮನಗರ ತಗೊಂಡೋಗ್ತಿರೋ, ಕನಕಪುರಕ್ಕೆ ತಗೊಂಡೋಗ್ತಿರೋ, ಆಮೇಲೆ ಅದನ್ನ ಚರ್ಚೆ ಮಾಡಿ. ನಿಮ್ಮ ಯೋಗ್ಯತೆ ಇದ್ರೆ ಮೊದಲು ನಮ್ಮ ನಿಂತೋಗಿರುವಂತ ಯೋಜನೆಯನ್ನು ಪರಿಪೂರ್ಣ ಮಾಡಬೇಕು ಅಂತ ನಾನು ಕೇಳ್ಕೊತೀನಿ.